ಆ, ಒಂದು ಕಾಲದಲ್ಲಿ ರೈಲ್ವೆ ಹಳಿಯ ಅಭಿವೃದ್ಧಿಯ ದೃಷ್ಟಿಯಿಂದ ರೈಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗಳನ್ನ ಫಾರ್ಮ್ ಮಾಡ್ತಿದ್ರು, ಎಲ್ರಿಗೂ ಗೊತ್ತಿದೆ. ಅದು H M R D C ಇರಬಹುದು, ಇಲ್ಲಿ ಕೊಂಕಣ್ ರೈಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇರಬಹುದು. ಇಂಡಿಯನ್ ರೈಲ್ವೆ ಹತ್ರ ಪೂರ್ತಿ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ಗೆ, ಕ್ಯಾಪಿಟಲ್ ಇನ್ಫ್ರಾಸ್ಟ್ರಕ್ಚರ್ಗೆ ಹಣ ಇಲ್ಲದಿರುವಂತಹ ಸಂದರ್ಭದಲ್ಲಿ ಲೋಕಲ್ ಸ್ಟೇಟ್ ಗವರ್ಮೆಂಟ್ಗಳನ್ನ ಒಳಗೊಂಡು ಎಚ್ ಎಂ ಆರ್ ಡಿ ಸಿಯನ್ನು ಫಾರ್ಮ್ ಮಾಡಿದರು. ಆ, ಆ ಸಂದರ್ಭದಲ್ಲಿ ಹಾಸನ್ ಮತ್ತು ಮಂಗಳೂರಿನ ಮಧ್ಯೆಯ ಈ ಬ್ರಾಡ್ಗೇಜ್ ಕನ್ವರ್ಷನ್ ಏನಿದೆ, ಇದು ಎಚ್ ಎಂ ಆರ್ ಡಿ ಸಿಯ ಮುಖಾಂತರ ಆಗಿದೆ. ಹಾಗಾಗಿ ಎಚ್ ಎಂ ಆರ್ ಡಿ ಸಿ ಅನ್ನ ಇವತ್ತು ಇಂಡಿಯನ್ ರೈಲ್ವೆ ಪೂರ್ತಿ ಅದಕ್ಕೆ ಇನ್ವೆಸ್ಟ್ ಮಾಡಬೇಕಾದ್ರೆ H M R D C ಅದರ ಶೇರ್ ಅನ್ನ ಬಿಟ್ಕೊಡ್ಬೇಕಾಗ್ತದೆ. So there are some technical issues. ಪ್ರಶ್ನೆ ವಿವರ ಇನ್ನೊಂದು ರೈಲ್ವೆ ಬಗ್ಗೆ ನಾನು ಕೊಂಕಣ್ ರೈಲ್ವೆ ಮರ್ಜರ್ ಬಗ್ಗೆ ಪ್ರಶ್ನೆ ಮಾಡಿದ್ದು. ಗವರ್ಮೆಂಟ್ ನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಬಗ್ಗೆ ಅವರು ಹೇಳಿದ್ದಾರೆ, ಶೇರ್ ಹೋಲ್ಡಿಂಗ್ ಅನ್ನ ಅವರು ಬಿಟ್ಕೊಡ್ಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಈ ಉತ್ತರ ಬಂದ ನಂತರ ನಾನು ನಮ್ಮ ಜಿಲ್ಲೆಯ ಶಾಸಕರುಗಳ ಹತ್ರ ಆ, ಕರ್ನಾಟಕ ವಿಧಾನಸಭೆಯಲ್ಲಿ ಕೂಡ ಅದನ್ನ ಎತ್ತಬೇಕು ಅನ್ನುವಂಥ ವಿನಂತಿಯನ್ನ ಮಾಡಿದ್ದೆ. ನಮ್ಮ ಶಾಸಕರು ಅದನ್ನ ಆ, ಕರ್ನಾಟಕ ವಿಧಾನಸಭೆಯಲ್ಲಿ ಕೂಡ ಎತ್ತಿದ್ದಾರೆ ಮತ್ತು ಆ, ಕರ್ನಾಟಕ ರಾಜ್ಯ ಸರ್ಕಾರ ಆ, ನಾವು ಕೊಂಕಣ್ ರೈಲ್ವೆ ಶೇರ್ ಅನ್ನು ಬಿಟ್ಕೊಡ್ಲಿಕ್ಕೆ ರೆಡಿ ಇದ್ದೇವೆ, ಬಟ್ ಬೆಸ್ಟ್ ಎಕ್ಸಿಟ್ ಆಪ್ಷನ್ ಮುಖಾಂತರ ಅಂತ ಹೇಳಿದ್ದಾರೆ. ಆ, ನಮ್ಮೆಲ್ಲ ತಮ್ಮೆಲ್ಲರ ಮುಂದೆ ನಾನು ಈ ವಿಷಯವನ್ನು ಹೇಳಲೇಬೇಕು. ಆ, ಕರ್ನಾಟಕ ರಾಜ್ಯ ಸರ್ಕಾರ ತಮ್ಮ ಶೇರ್ ಹೋಲ್ಡ್ ಶೇರ್ ಏನಿದೆಯಾ ಆ ಶೇರ್ಗೆ ಪೂರಕವಾಗಿ ಅವರಿಗೆ ಆ, ಕೇಂದ್ರ ಸರ್ಕಾರ ಆ ಹಣವನ್ನ ಇವತ್ತಿನ ಶೇರ್ ವ್ಯಾಲ್ಯೂ ಅಲ್ಲಿ ಕೊಡಬೇಕು ಅನ್ನುವಂತ ಆ, ವಿನಂತಿಯನ್ನ ಮಾಡಿದೆ. ಆ, ಇದನ್ನ ನಾವು ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇರುವಂತದ್ದು, ಆ, ಕಳೆದ ಇಪ್ಪತ್ತೈದು ವರ್ಷದಿಂದ ಈ ರೈಲ್ ಲೈನ್ ಅನ್ನು ಯೂಸ್ ಮಾಡ್ಕೊಂಡಿದ್ದೇವೆ. ಇವತ್ತು ಇಂಡಿಯನ್ ರೈಲ್ವೆ ಕೊಂಕಣ್ ರೈಲ್ವೆಯನ್ನು ಡೆವಲಪ್ ಮಾಡಬೇಕಾದ್ರೆ ಇಂಡಿಯನ್ ರೈಲ್ವೆಗೆ ಪೂರ್ತಿ ಬಿಟ್ಕೊಡ್ಬೇಕಾದ ಅವಶ್ಯಕತೆ ಇದೆ. ಯಾಕಂದ್ರೆ ಕೊಂಕಣ್ ರೈಲ್ವೆ ಎರಡೂವರೆ ಸಾವಿರ ಕೋಟಿ ಆ, ಸಾಲದಲ್ಲಿ ಇವತ್ತಿದೆ. ಹಾಗಾಗಿ ಆ, ರಾಜ್ಯ ಸರ್ಕಾರದ ಮು- ಮುಖಾಂತರ ನಾವು ಇದನ್ನ ಪರ್ಸ್ಯೂ ಮಾಡಬೇಕಾಗಿದೆ. ರಾಜ್ಯ ಸರ್ಕಾರ ತನ್ನ ಶೇರ್ ಅನ್ನ ಬಿಟ್ಕೊಡ್ಬೇಕಾಗ್ತದೆ ಕೊಂಕಣ್ ರೈಲ್ವೆ ಭಾರತೀಯ ರೈಲ್ವೆ ಜೊತೆ ಮರ್ಜ್ ಆಗ್ಬೇಕಾದ್ರೆ.